ಇರ್ತಕ್ಕಂಥದ್ದು ಪ್ರಜಾಪ್ರಭುತ್ವ ಇವತ್ತು ಸರ್ಕಾರ ಅಂತ ಹೇಳಿದ್ರೆ. ಆದ್ರೆ ಕಾಂಗ್ರೆಸ್ ಸರ್ಕಾರ ಇವತ್ತು ಭ್ರಷ್ಟಾಚಾರದಿಂದ, ಭ್ರಷ್ಟಾಚಾರಕ್ಕಾಗಿ, ಭ್ರಷ್ಟಾಚಾರಕ್ಕೋಸ್ಕರ ಆಡಳಿತ ನಡೆಸ್ತಕ್ಕಂಥ ಪಕ್ಷ ಯಾವ್ದಾರು ಇದ್ರೆ ಅದು ಕಾಂಗ್ರೆಸ್, ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷ. ಇಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತು ಒಗೆಯವರೆಗೂ ಸಹ ನಮ್ಮ ಹೋರಾಟ ನಿರಂತರವಾಗಿರ್ತದೆ ಅನ್ನೋ ಮಾತನ್ನ ಹೇಳ್ತಾ, ಮತ್ತೊಮ್ಮೆ ವೇದಿಕೆ ಮೇಲಿರ್ತಕ್ಕಂಥ ಎರಡೂ ಪಕ್ಷದ ಮುಖಂಡರಿಗೆ ತಮ್ಮೆಲ್ಲರಿಗೂ ಕೂಡ, ವಿಶೇಷವಾಗಿ ನಮ್ಮ ಮಾಧ್ಯಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಸಹ ಈ ಸಂದರ್ಭದಲ್ಲಿ ನಾನು ವಂದನೆ ಅಭಿನಂದನೆ ಸಲ್ಲಿಸಿ, ಈಗ ತಮ್ಮೆಲ್ಲರನ್ನ ಉದ್ದೇಶಿಸಿ ವಿಪಕ್ಷ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಆರ್ ಅಶೋಕ್ ಅವರು ಮಾತನಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ತೇನೆ.
ಜೈ ಶ್ರೀರಾಮ್. ಬಂಧುಗಳೇ, ದೇವರು ಕೂಡ ನಮ್ಗೆ ವರ ಕೊಟ್ಟಿದ್ದಾರೆ. ಎಲ್ಲ ಬಹಳ ಒಳ್ಳೆ ವೆದರ್ ಇದೆ, ಆ ಮಳೆನೂ ಬಂದಿಲ್ಲ. ಸನ್ಮಾನ್ಯ ನಮ್ಮ ರಾಜ್ಯದ ಅಧ್ಯಕ್ಷರಾದಂತ ಸನ್ಮಾನ್ಯ ವಿಜಯೇಂದ್ರ ಅವರೇ, ವಿಪಕ್ಷ ನಾಯಕರಾದಂತ ನಾರಾಯಣ ಸ್ವಾಮಿ ಅವರೇ, ಸನ್ಮಾನ್ಯ ಸಿ ಟಿ ರವಿ ಅವರೇ, ವೇದಿಕೆ ಮೇಲಿರುವಂತ ಅಶ್ವಥ್ ನಾರಾಯಣ್ ಅವರೇ, ನಮ್ಮ ಈ ಭಾಗದ ಹುಲಿ ಸಚ್ಚಿದಾನಂದ ಸಚ್ಚಿದಾನಂದ ಅವರೇ, ನಮ್ಮ ಸ್ವಾಮಿ ಅವರೇ, ಅದೇ ರೀತಿ ಶಾಸಕರಾದಂತ ಕೃಷ್ಣಪ್ಪನವರೇ, ರಾಮಮೂರ್ತಿ ಅವರೇ, ಮುನಿಸ್ವಾಮಿ ಅವರೇ, ಮಹೇಶ್ ಅವರೇ, ಅದೇ ರೀತಿ ವೇದಿಕೆ ಮೇಲಿರುವಂತ ನಮ್ಮ ಜೆಡಿಎಸ್ನ ನಮ್ಮ ಜಿಲ್ಲಾಧ್ಯಕ್ಷರು ರಮೇಶ್ ಅವರೇ, ಅಂದಾನಿ ಅವರೇ, ಎಲ್ಲ ವೇದಿಕೆ ಮೇಲಿರೋ ಬಂಧುಗಳೇ, ತಾಯಂದಿರೇ, ಅಣ್ಣ ತಮ್ಮಂದಿರೇ, ನನಗೆ ಒಂದು ಕಳ್ತನ ಆಗಿದೆ ಮನೆಯಲ್ಲಿ. ಕಳ್ತನ ಆಗಿ ಮನೆಯಲ್ಲಿ ಪೊಲೀಸರಿಗೆ ಗೊತ್ತಾಗ್ಬಿಡುತ್ತೆ. ಪೊಲೀಸರು ಆ ಮನೆ ಹತ್ರ ಬರ್ತಾರೆ. ಕಳ್ತನ ಮಾಡಿದಂತ ಕಳ್ಳ ಓಡಕ್ ಶುರುವಾಗ್ತಾನೆ. ಕಳ್ತನ ಮಾಡಿದ ಕಳ್ಳ ಓಡಕ್ ಶುರುವಾಗ್ತಾನೆ. ಪೊಲೀಸರು ಅದರಿಂದ ಓಡಿಸ್ಕೊಂಡ್ ಬರ್ತಾರೆ. ಇವತ್ತು ಹೆಂಗಾಗಿದೆ ಅಂದ್ರೆ, ಮುಂದೆ ಕಾಂಗ್ರೆಸ್ ಅವ್ರು ಓದ್ತಾವ್ರೆ, ಹಿಂದೆ ನಾವು ಓಡಿಸ್ಕೊಂಡು ಹೋಗ್ತಾ ಇದ್ದೀವಿ ಅವ್ರನ್ನ. ಕಳ್ಳ ತಪ್ಪಿಸ್ಕೊಂಡು ಹೋಗ್ತಾ ಇದ್ದಾನೆ, ನಾವ್ ಹಿಂದೆ ಆ ಓದ್ತಾ ಇದ್ದೀರಿ, ಅವ್ರನ್ನ ಹಿಡಿಯಕ್ಕೆ ಓದ್ತಾ ಇದ್ದೀರಿ. ನಾವ್ಯಾರು ಮೈಸೂರನ್ನ ನೋಡಿದವರಲ್ಲ, ಮೈಸೂರನ್ನ ನೋಡಿದ್ದೀರಿ. ನಮ್ಮ ಖಜಾನೆಯಲ್ಲಿದ್ದಂತ ಬಡವರ ದುಡ್ಡನ್ನ ಲೂಟಿ ಮಾಡಿದ್ದಾರೆ, ಅವರು ಮೈಸೂರು ಸೇರಿಕೊಂಡಿದ್ದಾರೆ. ಅವ್ರನ್ನ ಹಿಡಿಯಕ್ಕೋಸ್ಕರ ನಾವೆಲ್ಲ ಹೋಗ್ತಾ ಇರೋದಿಲ್ಲಿ. ಮೈಸೂರು ನೋಡಕ್ಕೆಲ್ಲ ಹೋಗ್ತಾ ಇರೋದು ಕಳ್ಳನ್ ಹಿಡಿಯಕ್ಕೆ. ಕಳ್ಳ ಮಳ್ಳ, ಕಳ್ಳ ಮಳ್ಳ ಯಾರು? ಹಾ, ಅವ್ರನ್ನ ಹಿಡಿಯಕ್ಕೆ ನಾವು ಹೋಗ್ತಾ ಇರೋದು. ಬಡವರನ್ನ ತಿನ್ನಕ್ಕೆ ಯಾಕಪ್ಪ ನೀವು ಇಷ್ಟು? ಹದಿನಾಲ್ಕು ಸೈಟ್ ಅರ್ಶಿನ ಕುಂಕುಮಕ್ಕೆ ಅಂತೇಳಿ ಅವರ ಹತ್ರ ತಗೊಂಡು ನಿಮ್ ನೆಂಟ್ರ ಹತ್ರ ಮೂಡಾದಲ್ಲಿ ಲಕ್ಷಾಂತರ ಜನಕ್ಕೆ ಬಡವರಿಗೆ ಹಂಚ್ಬೇಕಾಯ್ತನ್ನ ಸೈಟ್ ಅನ್ನ ನುಂಗಿದೆಯಲ್ಲ ನೀನು. ಕಾವಲು ಕಾಯಿ ಅಂತ ನಿನ್ನ ಬಿಟ್ಟಿರೋದು ಮುಖ್ಯಮಂತ್ರಿಯಾಗಿ. ಒಳ್ಳೇದ್ ಮಾಡಪ್ಪ ಜನಕ್ಕೆ ಅಂತ. ನೀನು ಬಂದಿದ್ನೆಲ್ಲ ಕವರ್ಗಣಕ್ ಶುರುವಾದ್ರೆ ಆ ಕಡೆ ಎಂ ಎಲ್ ಎ ನೋಡ್ಬೇಕು ನೀವು, ಎಂ ಎಲ್ ಎಗಳು ಅವರು ಟ್ರಾನ್ಸ್ಫರ್ಗೆ ಸರ್ಕಲ್ ಇನ್ಸ್ಪೆಕ್ಟರ್ಗೆಲ್ಲ ಸಬ್ ಇನ್ಸ್ಪೆಕ್ಟರ್ಗೆ ನಲವತ್ತು ಲಕ್ಷ ಅಂತೆ. ಸರ್ಕಲ್ ಇನ್ಸ್ಪೆಕ್ಟರ್ಗೆಲ್ಲ ಸಬ್ ಇನ್ಸ್ಪೆಕ್ಟರ್ಗೆ ನಲವತ್ತು ಲಕ್ಷ ಫಿಕ್ಸ್ ಮಾಡಿದ್ದಾರೆ. ಅಂದ್ರೆ ಇಡೀ ರಾಜ್ಯದಲ್ಲಿ ಇವತ್ತು ನೀವು ಎಲ್ಲೇ ಹೋದ್ರೂ ಕೂಡ ಸಿದ್ದರಾಮಯ್ಯನವರ ಲೂಟಿ ಗ್ಯಾಂಗು ಎಲ್ಲ ಕಡೆ ನಿಂತಿದ್ದಾರೆ. ಇವತ್ತು ಸಿದ್ದರಾಮಯ್ಯಗೆ ಡೌಟ್ ಬಂದ್ಬಿಟ್ಟಿದೆ, ನಾನ್ ಬಹಳ ದಿನ ಮುಖ್ಯಮಂತ್ರಿ ಆಗಿರಲ್ಲ, ಎಷ್ಟಾಗುತ್ತೋ ಅಷ್ಟು ಲೂಟಿ ಮಾಡ್ಕೊಂಡು ಹೋಗೋಣ ಅಂತ ತೀರ್ಮಾನ ಮಾಡಿ ಇಡೀ ರಾಜ್ಯದಲ್ಲಿ ಎಲ್ಲರಿಗೂ ಲೈಸೆನ್ಸ್ ಕೊಟ್ಬಿಟ್ಟಿದ್ದಾರೆ. ನಾನು ವಿಧಾನಸಭೆಯಲ್ಲಿ ನಾವೆಲ್ಲರೂ ಕೂಡ ಸನ್ಮಾನ್ಯ ವಿಜಯೇಂದ್ರ ಅವರು, ನಾವು ಎಲ್ಲರೂ ಕೂಡ ನಾವು ಕೇಳಿದ್ವಿ, ಅಪ್ಪ ನೀನ್ ಕಳ್ತನ ಮಾಡಿಲ್ಲ ಅಂದ್ರೆ ವಿಧಾನಸಭೆಯಲ್ಲಿ ಅದೇನೇನ್ ದಾಖಲೆ ಕೊಟ್ಬಿಡು. ನೀನೀಗ ದಾರಿಯಲ್ಲಿ ಅವ್ರು ಏನ್ ಮಾಡ್ತಾ ಇದ್ದಾರೆ, ನಾವು ಓಡಿಸ್ಕೊಂಡು ಹೋಗ್ತಾ ಇದ್ದೀರಿ, ಪೊಲೀಸವರು ಓಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಅಂದ್ರೆ ನಾವು ಬಿಜೆಪಿ ಅವರು ವಿರೋಧ ಅವರು ಓಡೋಡಿ ಹೋಗ್ತಾ ಇದ್ದಾರೆ. ನಾನ್ ಕಳ್ಳ ಅಲ್ಲ, ನಾನ್ ಕಳ್ಳ ಅಲ್ಲ, ನಾನ್ ಕಳ್ಳ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಯಾಕಪ್ಪ ಬೇಕಾಗಿತ್ತು? ವಿರೋಧ ಪಕ್ಷವಾಗಿ ನಮ್ ಕೆಲಸ ನಾವು ಮಾಡ್ತೀವಿ, ಹೋರಾಟ ಮಾಡೋದು, ಕಳ್ಳನ್ನ ಹಿಡಿಯೋ ಕೆಲಸ ನಮ್ಮದು. ನೀನ್ ನಾನ್ ಕಳ್ಳ ಅಲ್ಲ ಕಳ್ಳ ಅಲ್ಲ ಅಂತ ಯಾಕೆ ಹೇಳ್ತೀಯ? ವಿಧಾನಸಭೆಯಲ್ಲೇ ಒಂದ್ಸರಿ ನಾನ್ ಕಳ್ಳ ಅಲ್ಲ ಅಂತ ಡಾಕ್ಯುಮೆಂಟ್ ಕೊಟ್ಟಿದ್ರೆ ಮುಗ್ದೋಗಿತ್ತಲ್ಲ, ಯಾಕೆ ಕೊಡ್ಲಿಲ್ಲ? ಜನ ಕೇಳ್ತಾ ಇದ್ದಾರೆ, ಮಾಧ್ಯಮದವ್ರು ಕೇಳ್ತಾ ಇದ್ದಾರೆ, ನೀನ್ ಕಳ್ಳ ಅಲ್ಲಪ್ಪ. ವಿಧಾನಸಭೆಯಲ್ಲಿ ಎಲ್ಲ ದಾಖಲೆಗಳನ್ನ ಇಡಬೇಕಾಗಿತ್ತು. ಅದೇನೋ ಮೈಸೂರಲ್ಲಿ ನಾನು ಹೇಳ್ತೀನಿ, ಮೈಸೂರಲ್ಲಿ ಯಾಕ್ರಿ ನಿಮ್ಮನ್ನ ಎಲೆಕ್ಟ್ ಮಾಡಿರೋದೇನ್ಕೆ? ನೂರ ಮೂವತ್ತಾರು ಜನ ಎಂ ಎಲ್ ಎ ಇದ್ದೀರಾ, ನಾವಿದ್ದು ಅರವತ್ತಾರು ಪ್ಲಸ್ ಜೆಡಿಎಸ್ ಕಡಿಮೆ ಇದ್ದೀರಿ ನಾವು. ಮಂತ್ರಿಗಳಿದ್ದಾರೆ ಸಮರ್ಥನೆ ಮಾಡಕ್ಕೆ. ಅಷ್ಟಿದ್ರೂ ಕೂಡ ಸಿದ್ದರಾಮಯ್ಯನವ್ರಿಗೆ ಅಲ್ಲಿ ಎದ್ದು ನಿಂತ್ಕೊಂಡು ನಾನ್ ಕಳ್ಳ ಅಲ್ಲ ಕಳ್ಳ ಅಲ್ಲ ಅಂತ ಹೇಳ್ಕಣಕ್ ಆಗ್ಲೇ ಇಲ್ಲ. ವಿಪರ್ಯಾಸ ಇವತ್ತು. ಈ ಪರಿಸ್ಥಿತಿಗೆ ಇವತ್ತು ಕಾಂಗ್ರೆಸ್ ಅವರು ಮುಟ್ಟಿಬಿಟ್ಟಿದ್ದಾರೆ. ಎಲ್ಲ ಕಡೆ ಲೂಟಿ. ಈಗ ಹೇಳಿದ್ರಲ್ಲ ಎಲ್ಲರೂ, ಅಂದಾನಿ ಎಲ್ಲ ಹೇಳಿದ್ರು, ದಲಿತರ ಹಣನ ಎಲ್ಲೂ ಬಿಟ್ಟಿಲ್ಲ, ಯಾವ ಇಲಾಖೆಯಲ್ಲೂ ದಲಿತರಿಗೋಸ್ಕರ ಮೀಸ ಮೀಸಲಿಟ್ಟ ಹಣ ಎಲ್ಲ ಲೂಟಿ ಮಾಡ್ತಾ ಇದ್ದಾರೆ ಇವತ್ತು. ನಾವು ಬಿಜೆಪಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಇಡೀ ದೇಶದಲ್ಲಿ ಹತ್ತು ವರ್ಷಗಳಾಯ್ತು, ನರೇಂದ್ರ ಮೋದಿ ಅವರು ಒಂದೇ ಒಂದು ಭ್ರಷ್ಟಾಚಾರದ ಹಗರಣ ಮಾಡಲಿಲ್ಲ. ನರೇಂದ್ರ ಮೋದಿ ಅವರು ಒಂದೇ ಒಂದು ಹಗರಣನೂ ಕೂಡ ಮಾಡಿಲ್ಲ. ಇಲ್ಲಿ ಕಾಂಗ್ರೆಸ್ ಅವರು ನಾವು ಫ್ರೀ ಕೊಡ್ತೀರಿ, ಫ್ರೀ ಕೊಡ್ತೀರಿ, ಫ್ರೀ ಕೊಡ್ತೀರಿ ಅಂದ್ರು.
ಏನ್ ಜನ ಅಪ್ಪ, ಡಿ ಕೆ ಶಿವಕುಮಾರ್ ಸಾಹುಕಾರ, ಅವನ ಹತ್ರ ಕೋಟ್ಯಾಂತರ ದುಡ್ಡಿದೆ, ನಮ್ಗೆಲ್ಲ ಮನೆಗೆ ತಂದ್ಬಿಟ್ಟು ಎರಡೆರಡು ಸಾವಿರ ಕೊಟ್ಬಿಡ್ತಾರೆ. ಸಿದ್ದರಾಮಯ್ಯ ದುಡ್ಡೈತೆ, ಹೆಂಗೋ ಸೈಟ್ ಹೊಡ್ಕೊಂಡವ್ರಲ್ಲ, ದುಡ್ಡೈತೆ ಅಂತೇಳಿ ನಾವೆಲ್ಲ ಜನ ಓಟ ಮಾಡಿದ್ರು. ಈಗ ಸಮಯ ಎಷ್ಟಾಯ್ತು ಗೊತ್ತಾ? ಏಳು ಗಂಟೆ ಆಯ್ತು. ಇನ್ನೇನು ಹೋಗೋ ಟೈಮ್ ಅಲ್ಲಿಗೆ. ಎಲ್ಲಿಗೆ? ಕ್ವಾರ್ಟರ್ಗೆ. ಈಗ ಮೊದಲೆಲ್ಲ ಕ್ವಾರ್ಟರ್ ಹೊಡೆದ್ರೆ ಟೈಟ್ ಆಗ್ಬಿಡ್ತಾ ಇದ್ರು. ಈ ಕ್ವಾರ್ಟರ್ ನೋಡಿದ್ರೆ ಟೈಟ್ ಆಗ್ತಾರೆ. ಯಾಕಂದ್ರೆ ಐವತ್ತು ರೂಪಾಯಿ ಜಾಸ್ತಿ ಮಾಡ್ಬಿಟ್ಟಿದ್ರು. ಕ್ವಾರ್ಟರ್ ನೋಡಿದ್ರೆ ನೂರು ರೂಪಾಯ, ಏಯ್ ಯಾರು ಐವತ್ತಂದ್ರಲ್ಲಪ್ಪ, ನೂರು ರೂಪಾಯಿ ಮಾಡ್ಬಿಟ್ಟವ್ರ. ನೂರು ರೂಪಾಯಿ ಅಂದ್ರೆ ಎಷ್ಟಾಯ್ತು ತಿಂಗಳಿಗೆ? ಮೂರ್ ಸಾವಿರ. ಗಂಡನ ಹತ್ರ ಮೂರ್ ಸಾವಿರ ಕಿತ್ಕೊಂಡ್ರು, ಒಂದ್ ಸಾವಿರ ಜಾಬ್ ಇಟ್ಕೊಂಡ್ರು. ಸಿದ್ದರಾಮಯ್ಯ ಐನೂರು, ಡಿ ಕೆ ಶಿವಕುಮಾರ್ ಐನೂರು, ತಗ ನಿಮ್ಗೆ ಎರಡ್ ಸಾವಿರ ಅಂತ ಕೊಟ್ರು. ನೋಡ್ತಾ ಇದ್ದೀರಾ ಇವತ್ತು ನಿಮ್ಗೆ ಟ್ರಾನ್ಸ್ಫಾರ್ಮರ್ ರೈತರು, ನಾವಿದ್ದಾಗ ಬಿಜೆಪಿ ಸರ್ಕಾರ ಇದ್ದಾಗ ಇಪ್ಪತ್ತೈದು ಸಾವಿರಕ್ಕೆ ನಿಮ್ಗೆ ಟ್ರಾನ್ಸ್ಫರ್ ಬರ್ತಾ ಇತ್ತು ನಿಮ್ಮ ಬೋರ್ವೆಲ್ಗಳಿಗೆ. ಇವತ್ತು ಎರಡೂವರೆ ಲಕ್ಷ, ಮೂರು ಲಕ್ಷ ರೂಪಾಯಿ ಕೊಡ್ಬೇಕು ಟ್ರಾನ್ಸ್ಫರ್ ಹಾಕಕ್ಕೆ, ಮೂರು ಲಕ್ಷ ರೂಪಾಯಿ ಕೊಡ್ಬೇಕು ಇವತ್ತು. ಹಾಲಿನ ಕಾಸು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಯ್ತಾಗ ಮೊದಲ ಬಾರಿಗೆ ಈ ಹಾಲಿಗೆ ಒಂದು ಸಬ್ಸಿಡಿ ಕೊಡ್ಬೇಕು, ರೈತರು ಸಂಕಷ್ಟದಲ್ಲಿದ್ದಾರೆ, ಕೊಟ್ರು. ಈ ಮನೆ ಹಾಳ ಕಾಂಗ್ರೆಸ್ ಅವರು ಬಂದು ಹದಿನೈದು ತಿಂಗಳಾಯ್ತು, ಹಾಲಿನ ಸಬ್ಸಿಡಿಯನ್ನ ಕೊಟ್ಟ ಇಲ್ಲ. ಎಷ್ಟು ಕೊಡ್ಬೇಕು? ಒಂಬೈನೂರು ಕೋಟಿ, ಸಾವಿರದ ಇನ್ನೂರು ಕೋಟಿ ಎಲ್ಲೋಯ್ತು? ಅಲ್ಲೂ ಇಲ್ಲ. ಪೆಟ್ರೋಲ್ ಬೆಲೆ ಜಾಸ್ತಿ ಮಾಡಿದ್ರು, ಕರೆಂಟ್ ಬೆಲೆ ಜಾಸ್ತಿ ಮಾಡಿದ್ರು, ಹಾಲಿನ ಬೆಲೆ ಜಾಸ್ತಿ ಮಾಡಿದ್ರು, ಎಲ್ಲಾ ಕಡೆ ಜಾಸ್ತಿ ಮಾಡಿದ್ರು. ನಾವೆಲ್ಲ ತಿಳ್ಕೊಂಡ್ರಿ ಜಾಸ್ತಿ ಮಾಡಿ ರಾಜ್ಯನ ಉದ್ಧಾರ ಮಾಡ್ತಾರೆ, ಅಭಿವೃದ್ಧಿ ಆಗ್ತೈತೆ, ರೋಡ್ಗಳಾಗ್ತೈತೆ, ಡ್ಯಾಮ್ಗಳಾಗ್ತೈತೆ, ನಮ್ ಕರೆಂಟ್ ಇಪ್ಪತ್ನಾಲ್ಕು ಗಂಟೆ ನಾವು ತಿಳ್ಕೊಂಡ್ರಿ. ಇಲ್ಲಿ ನೋಡಿದ್ರೆ ಎಲ್ಲ ಸಿದ್ದರಾಮಯ್ಯನವ್ರ ಮನೆ ಕಡೆ ಹೊರಟ್ಬಿಡ್ತು ದುಡ್ಡೆಲ್ಲ. ನಮ್ಮ ಮೇಲೆ ಟ್ಯಾಕ್ಸು, ಸಿದ್ದರಾಮಯ್ಯನವ್ರಿಗೆ ಸಬ್ಸಿಡಿ. ಅವ್ರಿಗೆ ಎಷ್ಟು? ಹದಿನಾಲ್ಕು ಸೈಟ್ದು ಸಬ್ಸಿಡಿ ಕೊಟ್ಬಿಟ್ಟವ್ರೆ ಅವ್ರಿಗೆ ಹದಿನಾಲ್ಕು ಸೈಟು. ಅವರು ಆನೆ ಒಂಥರ ಹೋಗಿ ದಾರಿ ಮಾಡಿಕೊಟ್ರೆ ಅವರ ಹಿಂಬಾಲಕರು ಐನೂರು ಸೈಟು ಲೂಟಿ ಹೊಡೆದಿದ್ರು. ಇವರು ಹದಿನಾಲ್ಕು, ಅವ್ರ ಹಿಂಬಾಲಕರು ಐನೂರು ಸೈಟು. ಒಟ್ಟು ಮೂರರಿಂದ ನಾಲ್ಕು ಸಾವಿರ ಕೋಟಿ ಹಣವನ್ನ ಲೂಟಿ ಮಾಡಿದ್ದಾರೆ. ಬಿಳಿ ಹದಿನಾಲ್ಕು ಸೈಟ್ ಅಲ್ಲ, ಮೂರರಿಂದ ನಾಲ್ಕು ಸಾವಿರ ಕೋಟಿಯನ್ನ ಲೂಟಿ ಮಾಡಿದ್ದಾರೆ. ಇದರ ವಿರುದ್ಧ ಹೋರಾಟ. ನಾವ್ ಯಾರೋ ಏನೋ ಮಾಡಿದ್ದಾರೆ ಅಂತಲ್ಲ, ಕಳ್ಳ ಕದ್ದು ಬಿಟ್ಟಿದ್ದಾರೆ, ಖಜಾನೆ ಲೂಟಿಯಾಗಿದೆ, ಭ್ರಷ್ಟಾಚಾರ ತಾಂಡ ಮಾಡ್ತಾ ಇದೆ. ಹೀಗೆ ಬಿಟ್ರೆ ಕರ್ನಾಟಕವನ್ನ ಲೂಟಿ ಮಾಡಿ ಅಲ್ಲಿ ರಾಹುಲ್ ಗಾಂಧಿಗೆ ಎಲ್ಲ ಹಣ ಕಳ್ಸಕ್ಕೆ ವ್ಯವಸ್ಥೆ ಎ ಟಿ ಎಂ ಮಾಡ್ಕೊಂಬಿಟ್ಟಿದ್ದಾರೆ ಇವರು. ಪೈಪೋಟಿ. ಡಿ ಕೆ ಶಿವಕುಮಾರ್ ನಾನ್ ಸಾವಿರ ಕೋಟಿ ಕಳಿಸ್ತೀನಿ ಅಂದ್ರೆ ಸಿದ್ದರಾಮಯ್ಯ ನಾನು ಎರಡ್ ಸಾವಿರ ಕೋಟಿ ಅಂತಾರೆ. ಒಬ್ಬರ ಮೇಲೆ ಒಬ್ಬರು ಪೈಪೋಟಿ. ಸಿದ್ದರಾಮಯ್ಯನಿಗೇನು ನಾನೇ ಐದು ವರ್ಷ ಇರಬೇಕು ಅಂತ, ಅದಕ್ಕೆ ಎಷ್ಟು ಕೋಟಿ ಅಂತ ಅವರು. ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ನಿಲ್ಲಿಸಿ ನಾನು ಇನ್ನೂ ಜಾಸ್ತಿ ಕೊಡ್ತೀನಿ ಎ ಟಿ ಎಂ ಮುಖಾಂತರ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಜಾಸ್ತಿ ಕಾಂಪಿಟೇಷನ್. ದುಡ್ಡು ಯಾರ್ದು? ನಮ್ದೆಲ್ಲಾರ್ದು, ಜನಗಳದು. ಪಬ್ಲಿಕ್ ದುಡ್ಡು ತಗೊಂಡು ಇವರು ಇವ್ರು ಸಿಎಂ ಕುರ್ಚಿ ಉಳಿಸ್ಕೊಳಕ್ಕೆ ಮತ್ತು ಸಿಎಂ ಆಗೋದಕ್ಕೆ ಮಾಡ್ತಾ ಇರುವಂತ ಒಂದು ಕುತಂತ್ರವನ್ನ ನಾವು ನೋಡ್ತಾ ಇದ್ದೀವಿ. ಒಂದು ಅರ್ಥ ಮಾಡ್ಕೋಬೇಕು. ಈ ಸರ್ಕಾರ ಬಂದ್ಮೇಲೆ ಸಿದ್ದರಾಮಯ್ಯ ಹೇಳಿದ್ರು, ಬಿಜೆಪಿಯವರಿಗೆ ಮಾನ ಮರ್ಯಾದೆ ಇದೆಯನ್ರಿ ಅಂತಂದ್ರು. ಯಾಕೆ? ಪೆಟ್ರೋಲ್ ಬೆಲೆನ ಒಂದ್ ರೂಪಾಯಿ ಜಾಸ್ತಿ ಮಾಡಿದ್ವಿ. ಪೆಟ್ರೋಲ್ ಬೆಲೆ ಒಂದ್ ರೂಪಾಯಿ ಜಾಸ್ತಿ ಮಾಡಿದ್ಕೆ ಮೋದಿ ಕೇಳಿದ್ರು, ಏನ್ ಬಿಜೆಪಿ ಅವ್ರಿಗೆ ಮಾನ ಮರ್ಯಾದೆ ಇದೆಯಾ ಅಂತ. ನೀವು ಮೂರು ರೂಪಾಯಿ ಮಾಡಿದ್ರಲ್ಲಪ್ಪ ಮನೆಯಾಳ ಕಾಂಗ್ರೆಸ್ ಅವರು, ನಿಮಗ್ ಮಾನ ಮರ್ಯಾದೆ ಇದೆಯಾ? ನಿಮಗ್ ಮಾನ ಮರ್ಯಾದೆ ಇದೆಯಾ? ಜನ ಕೇಳ್ತಾ ಇದ್ದಾರೆ ಇವತ್ತು. ಇವತ್ತು ಈ ಹೋರಾಟ ಒಂಥರ ಜನಾಂದೋಲನ ಆಗೋಗಿದೆ. ಕಾಂಗ್ರೆಸ್ ಅವರು ದುಡ್ಡು ಕೊಟ್ಟು.